ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Jyoti S Sony Kannada ವ್ಲಾಗ್ಸ್ಗೆ ಎಲ್ರಿಗೂ ಸುಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀವಿ, ನಾವು ಚೆನ್ನಾಗಿದ್ದೀವಿ. ಇವತ್ತಿನ ಡೇ ಏನು ಸ್ಪೆಷಲ್ಲು ಅಂತ ನಾನು ನಿಮಗೆ ಹೇಳ್ತೀನಿ. ಈ ವಿಡಿಯೋನ ಎಲ್ಲರೂ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಅಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಏನೇ ವಿಡಿಯೋ ಮಾಡಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ನಮ್ಮ ತಮ್ಮನ ಮಗಂದು ಬರ್ತ್ಡೇ ಇತ್ತು. ಅವನಿಗೆ ಬೆಳಗ್ಗೆ ದೇವಸ್ಥಾನಕ್ಕೆ ಕಳಿಸ್ಬೇಕು ಅಂತ ಈ ಡ್ರೆಸ್ ಹಾಕಿದ್ವಿ. ನೋಡಿ, ಅವನು ಎಷ್ಟು ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾ ಇದ್ದ. ಮಕ್ಕಳು ಅಷ್ಟೇ ಅಲ್ವಾ, ಬರ್ತ್ಡೇ ಅಂದರೆ ಎಷ್ಟು ಖುಷಿಯಾಗಿರ್ತಾರೆ ಅಲ್ವಾ ಒಂಥರ. ನೋಡಿ, ಮಯೂರ್ ಬರ್ಡೇ ದಿವಸನೇ ಅಮ್ಮ ಬೋರಮ್ಮನ ಕಳ್ಕಿ ಪೂಜೆ ಮಾಡಿದರು ಮನೇಲಿ. ಯಾಕಂದರೆ ಬರ್ಡೇ ದಿವಸ ಎರಡು ಪೂಜೆನೇ ಆಗುತ್ತೆ ಅಂತ. ಅಮ್ಮ ಮೊದಲೆಲ್ಲ ಮಾಡಬೇಕು ಅಂದರೆ ಬೆಂಗಳೂರಲ್ಲಿದ್ದರು, ಕಣ್ಣು ಆಪ್ರೇಷನ್ ಆಗಿತ್ತಲ್ಲ, ಸೊ ಮಾಡೋಕ್ಕಾಗಿರಲಿಲ್ಲ. ಅವತ್ತಿನ ದಿವಸನೇ ಮಾಡಿದರು, ಎರಡು ಆಗುತ್ತೆ ಅಂತ. ನೋಡಿ, ಸೋನು ಭುವನ್ ಪೂಜೆ ಮಾಡ್ತಾಯಿದ್ರು. ನಾನು ಪೂಜೆ ಎಲ್ಲ ಮೊದಲೇ ರೆಡಿ ಮಾಡಿದ್ದೆ. ಸ್ವಾಮಿಯವ್ರು ಬಂದಮೇಲೆ ಅವಳು ಆರತಿ ಮಾಡ್ತಾಯಿದ್ಲು, ಭುವನು ಕಾಯಿ ಹಿಡ್ದಿದ್ದ.
ಮಲ್ಲಿಕಾರ್ಜುನಗೆ ಸಾಗರದೋಳಿರುವ ವಿಷವ ಕುಡಿದವಗೆ, ವಿಷವ ಕುಡಿದವಗೆ, ಹಾಲು ಸವಿದವಗೆ, ಜಯವೆಂದು ಬೆಳಗನ ಭಕ್ತಿ ಒಲಿದವಗೆ, ಗುರಿ ಕಂಡವಗೆ, ಮೋಕ್ಷ ಕೊಡುವವಗೆ, ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ, ಹರವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ. ಹೇಮರಡಿ ಮಲ್ಲಮನ ಭಕ್ತಿ ಒಲಿದವಗೆ ಎಂದು ಬೆಳಗುವೆ ಮಲ್ಲಿಕಾರ್ಜುನ.
ನೋಡಿ, ಪೂಜೆ ಮಾಡ್ಬೇಕಾದ್ರೆ ಮಯೂರ ಯಾವ ರೀತಿ ಮಾಡ್ತಿದ್ದ, ನಮಸ್ಕಾರ ಮಾಡು ಅಂದರೆ ಡ್ಯಾನ್ಸ್ ಮಾಡ್ತಾ ಇದ್ದ. ನಮಗಂತೂ ತುಂಬಾ ನಗು ಬರ್ತಾ ಇತ್ತು. ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಸಾಯಂಕಾಲ ಆಗೇ ಬಿಡ್ತು. ಮಯೂರ್ ಬರ್ಡೇ ಸ್ಟಾರ್ಟ್ ಮಾಡಿದ್ವಿ.
May God bless you. May God bless you. May God bless you. How are you?
ಮಕ್ಕಳೆಲ್ಲ ಸೇರಿ ಮಯೂರ್ಗೆ ವಿಶ್ ಮಾಡಿದ್ರು. ಮನೇಲೆ ನಾವು ತುಂಬ ಸಿಂಪಲ್ ಆಗಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ. ಮಕ್ಕಳೆಲ್ಲ ಸೇರಿ ಮಯೂರ್ ಬರ್ಡೇ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ನೋಡಿ, ಕೇಕ್ ಈ ಥರ ಇತ್ತು ಅವನ ಬರ್ಡೇದು. ಮಯೂರರಮ್ಮ ಡೆಲಿವರಿಗೆ ಹೋಗಿದ್ರು, ಅಂದರೆ ನಮ್ಮ ತಮ್ಮನ ಹೆಂಡತಿ ಅವರು ಡೆಲಿವರಿಗೆ ಹೋಗಿದ್ಲು. ಮಯೂರ ನಮ್ಮಮ್ಮಂಗೆ ಅಂದರೆ ಅವ್ರ ಅಜ್ಜಿಗೆ ಮತ್ತು ಅವ್ರ ಅಪ್ಪಂಗೆ ತುಂಬ ಹಚ್ಕೊಂಡು ಬಿಟ್ಟಿದ್ದಾನೆ. ಹೀಗಾಗಿ ಅವ್ರು ಬಿಟ್ಟು ಇರೋಕೆ ಇಷ್ಟಪಡೋದಿಲ್ಲ ಅವನು. ಅವರಮ್ಮ ಊರೂರಿಗೆ ಕರ್ಕೊಂಡು ಹೋಗಿದ್ರು, ಅಲ್ಲೂ ಅಳ್ತಾ ಇದ್ದ. ಎದ್ದ ತಕ್ಷಣ ಅಪ್ಪ ಅಜ್ಜಿ ಅಂತ ಅಳ್ತಾ ಇದ್ದ. ಅಲ್ಲೊಂದೆರಡು ದಿವಸ ಇಲ್ಲೊಂದೆರಡು ದಿವಸ ಇರಲಿ ಅಂತ ಕರ್ಕೊಂಬಂದರು. ಮಕ್ಕಳಂದರೆ ಹಾಗೆ ಅಲ್ವಾ ಫ್ರೆಂಡ್ಸ್, ಹಚ್ಕೊಂಡ್ಬಿಟ್ರೆ ತುಂಬಾ ಹಚ್ಕೊಂಡ್ಬಿಡ್ತಾರೆ, ಬಿಡೋದಿಲ್ಲ ಅವರು. ಕೇಕ್ ಕಟ್ ಮಾಡುವಾಗ ಸುಮ್ಮನೆ ಇದ್ದ. ಆಮೇಲೆ ನಮ್ಮ ತಮ್ಮನ ಫ್ರೆಂಡ್ಸ್ ತುಂಬ ಜನ ಬಂದಿದ್ರಲ್ವ, ಸೊ ಅವ್ರನ್ನ ನೋಡಿ ಎಲ್ಲ ಗಾಬರಿ ಆಗಿಬಿಟ್ಟ ಅವನು. ಆದರೂ ಬರ್ಡೇ ಮಾತ್ರ ಸೆಲೆಬ್ರೇಷನ್ ಚೆನ್ನಾಗಿ ಮಾಡ್ಕೊಂಡ, ತುಂಬ ಖುಷಿ ಆಯಿತು ನಮಗೂ.
ಬರ್ಡೇ ಎಲ್ಲ ಆದಮೇಲೆ ಅವನು ಫೋಟೋ ತೆಗಿಯೋಕ್ಕೆ ಬಿಡಲೇ ಇಲ್ಲ. ಸೈಕಲ್ ಗಿಫ್ಟ್ ಕೊಟ್ಟಿದ್ರಲ್ವ, ಅದನ್ನೇ ತೊಗೊಂಡು ಆಡ್ತಾ ಇದ್ದ. ಇದು ಬರ್ಡೇಗಿಂತ ಮುಂಚೆ ಅವ್ನಿಗೊಂದೆರಡು ಫೋಟೋ ತೆಗ್ದಿದ್ವಿ. ನೋಡಿ ಹೆಂಗೆ ಎಷ್ಟು ಚೆನ್ನಾಗಿ ಫೋಸ್ ಕೊಟ್ಟಿದ್ದಾನೆ ಅವನು. ಮಯೂರ್ಗೆ ಈ ಥರ ರೂಢಿ ಇರೋದ್ರಿಂದ ತುಂಬಾ ಒಳ್ಳೆಯದಾಯಿತು. ಯಾಕಂದರೆ ಈ ಥರ ಡಿಲಿವರಿ ಟೈಮಲ್ಲಿ ಪಾಪ ತಾಯಿಗೂ ಮತ್ತು ಮಗುವಿಗೂ ಇಬ್ಬರಿಗೂ ರೆಸ್ಟ್ ಇರಬೇಕಾಗುತ್ತೆ. ಸೊ ಇವನು ಚಿಕ್ಕವನು, ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಮ್ಮಮ್ಮ ಅಲ್ಲೊಂದು ಎರಡು ದಿವಸ ಇಲ್ಲೊಂದು ಎರಡು ದಿವಸ ಅಂತ ಆದರೂ ನಮ್ಮಮ್ಮನ ಮತ್ತು ನಮ್ಮ ತಮ್ಮನ ತುಂಬ ಹಚ್ಕೊಂಡ್ಬಿಟ್ಟಿದ್ದಾನೆ ಅವನು. ನೋಡಿ ಈ ಸೈಕಲ್ ಕೊಟ್ಟಿದ್ರು, ಈ ಸೈಕಲ್ ಬಿಟ್ಟು ಹೇಳ್ತಾನೆ ಇರಲಿಲ್ಲ ಅವನು. ಬರ್ಡೇ ಅಂತೂ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಆಯಿತು. ಮತ್ತು ಈ ಲಾಗ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ.
ನಾನು, ಭುವನು ಮತ್ತು ನಮ್ಮ ಮನೆಯವರು ಸೊಲ್ಲಾಪುರಕ್ಕೆ ಬಂದಿದ್ವಿ ಇವತ್ತು. ಸೊಲ್ಲಾಪುರಕ್ಕೆ ಯಾಕೆ ಬಂದಿದ್ವಿ ಅಂತ ನಾನು ಆಮೇಲೆ ಹೇಳ್ತೀನಿ. ಇಲ್ಲಿ ನಾವು ಚಹಾ ಕುಡಿತೀವಿ ಸೊಲ್ಲಾಪುರಕ್ಕೆ ಬಂದಾಗ ಯಾವಾಗಲೂ.
ಅಮೃತಾಲಯ ಟೀ ಫೇಮಸ್ ಅಂತ.
ಇದು ಇಲ್ಲಿ ಫುಲ್ ಫೇಮಸ್, ನಮಗಂತೂ ಭಾಳ ಇಷ್ಟ ಇಲ್ಲಿನ ಚಹಾ.
ಅಮೃತಾಲಯ ನಿಯರ್ ಬಸ್ ಸ್ಟ್ಯಾಂಡ್ ಮುಂದೆ ಇದೆ ಅಂತೆ.
ಅಮೃತಾಲಯ ನಿಯರ್ ಬಸ್ ಸ್ಟಾಪ್ ಮುಂದೆ ಇದೆ ಇದು, ನಮ್ಮ ಮನೆಯವರು ಹೇಳ್ತಿದ್ದಾರೆ.
ಇಲ್ಲಿ ಅಂತೂ ಟೀ ಸಖತ್ತಾಗಿದೆ, ನಮಗಂತೂ ತುಂಬಾ ಇಷ್ಟ. ನೀವು ಯಾರಾದರೂ ಹೋಗಿ ವಿಸಿಟ್ ಮಾಡಿದರೆ ಒಂದ್ಸತಿ ಪಕ್ಕ ಟೀ ಕುಡೀರಿ ಅಲ್ಲಿ. ಇವರು ನಮ್ಮ ಮಾವ ಅವರು, ನಮ್ಮ ಮನೆಯವರ ದೊಡ್ಡಪ್ಪ ಆಗಬೇಕು. ಇನ್ನೇನು ನಾವು ಆಟೋದಲ್ಲಿ ಮುಂದೆ ಹೋಗ್ತಾ ಇದ್ವಿ, ಅವರು ಗಾಡೀಲಿ ಹಿಂದೆ ಬರ್ತಾಯಿದ್ರು. ನಿಜವಾಗ್ಲೂ ಸೊಲ್ಲಾಪುರಕ್ಕೆ ಹೋದರೆ ಮಹಾರಾಷ್ಟ್ರ ಭಾಷೆ ಬರಬೇಕು. ಮನೆಯವ್ರಿಗೆ ಬರ್ತಾಯಿತ್ತು, ಬಟ್ ಇವ್ರು ಇರೋದ್ರಿಂದ ನಮಗೆ ತುಂಬಾ ಹೆಲ್ಪ್ ಆಯಿತು. ಬೆಳಗ್ಗೆ ಬೇಗ ಎಲ್ಲ ಹೆಸರು ಹಚ್ಬಿಟ್ಟಿದ್ರು. ಸೊಲ್ಲಾಪುರಕ್ಕೆ ಏನಕ್ಕೆ ಬಂದಿದ್ದೀವಿ ಅಂದರೆ ನಾವು ಭುವನ್ಗೆ ಹಾಸ್ಪಿಟಲ್ ತೋರ್ಸೋಕ್ಕೆ ಬಂದಿದ್ದೀವಿ. ಭುವನ್ ಸ್ವಲ್ಪ ಕಣ್ಣು ಬೆಳ್ಳಗೆ ಮಾಡಿ ಬೀಳ್ತಾನಲ್ವ, ಅದಕ್ಕೆ ಇಲ್ಲಿ ತೋರ್ಸೋಣ ಅಂತ ಬಂದಿದ್ದೀವಿ. ಇವರು ತುಂಬಾ ಕಾಮಿಡಿ ಮಾಡ್ತಾರೆ, ಹಾಗೆ ಕಾಮಿಡಿ ಮಾಡ್ತಾಯಿದ್ರು. ನಮಗಂತೂ ತುಂಬ ಖುಷಿ ಆಯಿತು. ತುಂಬ ಕೇರ್ ತೊಗೊಂಡ್ರು ಇವರು ನಮಗೆ. ನಾವು ಹಾಸ್ಪಿಟಲ್ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ನಮ್ಮತ್ತೆ ಅಂತೂ ಎಷ್ಟು ವೆರೈಟಿ ಅಡುಗೆ ಮಾಡಿದರು ಅಂದರೆ ಯಪ್ಪ, ನನಗೆ ನೋಡಿದ್ರೆ ತುಂಬಾ ಶಾಕ್ ಆಯಿತು. ನೋಡಿ ಎಷ್ಟು ವೆರೈಟಿ, ಮೂರು ನಾಲ್ಕು ಥರ ಪಲ್ಯ ಮಾಡಿದ್ದಾರೆ. ಚಪಾತಿ, ನುಗ್ಗೆಗೆ ಸಾಂಬಾರು, ಮತ್ತು ಇನ್ನೊಂದು ಮಹಾರಾಷ್ಟ್ರ ಸ್ಪೆಷಲು ಶೀಕರ್ಣಿ. ನಮ್ಮ ಮಾವ ಹೇಳಿದ್ರು ನನಗೆ ಶೀಕರ್ಣಿಗೆ ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ. ನನಗೂ ಟ್ರೈ ಮಾಡೋಕ್ಕೆ ಹೇಳಿದ್ರು, ನಾನು ಟ್ರೈ ಮಾಡಿದೆ. ನೀವು ಯಾರಾದರೂ ಈ ಥರ ಟ್ರೈ ಮಾಡಿದರೆ ಈ ಥರ ಹೇಳಿ. ನೋಡಿ ಎಷ್ಟೊಂದು ವೆರೈಟಿ ಮಾಡಿ ನಾವು ಹೋಗೋವರೆಗೂ ಊಟ ಮಾಡದೆ ವೇಟ್ ಮಾಡ್ತಾಯಿದ್ರು. ಇವ್ರು ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಈ ಥರ ಪ್ರೀತಿ ತೋರಿಸಿದ್ರೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ, ನಿಜವಾಗ್ಲೂ ಖುಷಿ ಆಯಿತು.
ಇಲ್ಲ, ಇಲ್ಲ, ಆಲೂಗಡ್ಡೆ. ಏನು? ಓ, ಇಷ್ಟೊಂದು ವೆರೈಟಿ ಮಾಡಿದ್ರೆ ಹೆಂಗೆ?
ನೋಡಿ ಸೋನುಗೆ ಅಮ್ಮ ಊರಲ್ಲೇ ಬಿಟ್ಟು ಬಂದಿದ್ವಿ ನಾವು, ಹಾಸ್ಪಿಟ್ಲ್ಗೆ ಹೋಗಬೇಕಿತ್ತಲ್ವ. ಸೊ ಅದಕ್ಕೋಸ್ಕರ ಸೋನು ನಾವು ಬರೋಷ್ಟೊತ್ತಿಗೆ ಮೆಹಂದಿ ತೆಗೆಸ್ಕೊಂಡು ರೆಡಿಯಾಗಿದ್ಲು. ಅವಳನ್ನು ಜೊತೆಗೆ ಊರಿಗೆ ಕರ್ಕೊಂಡು ಹೋಗ್ಬೇಕಿತ್ತು.
ನಾಳೆ ಫಂಕ್ಷನ್ ಇರೋದ್ರಿಂದ ನಾವು ಇವತ್ತೇ ಎಲ್ಲ ಹೇಗಿದೆ, ಏನೇನು ರೆಡಿ ಮಾಡಿಸ್ಬೇಕು ಅಂತೆಲ್ಲ ನೋಡ್ಕೊಂಡು ಹೋಗೋಕೆ ಬಂದಿದ್ದೀವಿ. ಇದು ದೇವಸ್ಥಾನ,
ಈಗ ಬರೇ ವಿಡಿಯೋ ಮಾಡ್ಕೊ ಹುಚ್ಚೆ. ಹೇಳ
ಈಶ್ವರ ಲಿಂಗೇಶ್ವರ ದೇವಸ್ಥಾನ. ನೋಡಿ
ಇಲ್ಲೇ ಸೋನುದು ಬೋನ್ದು ನಾಳೆ ಹುಟ್ಗಿಣಿ ಫಂಕ್ಷನ್ ಇರೋದು. ಇವತ್ತೆಲ್ಲ ನೋಡ್ಕೊಂಡು ಹೋಗ್ತೀವಿ ಹೆಂಗದಂಥೇಳಿ. ಬಟ್ ಬೆಳಗ್ಗೆ ಮತ್ತೆ ತಿರ್ಗಾ ಬರಬೇಕಲ್ವ, ಅದಕ್ಕೆ ಒಂದು ಸತಿ ನಾವು ಎಲ್ಲ ಹೆಂಗೈತಿ ಅಂತ ನೋಡ್ಕೊಂಡು ಹೋಗಕ್ಕೆ ಬಂದೀವಿ. ನಮ್ಮ ಭುವನ್ ನೋಡಿ ನನಗೆ ತಂದು ಕುಂಕುಮ ಹಚ್ತಾ ಇದ್ದಾನೆ. ಹೋಗಪ್ಪ, ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಬೋ. ವೀರಭದ್ರೇಶ್ವರ ಗಜಾನನ ವೇದಿಕೆ, ಹೋಗಿ ಒಳಗೆ ಹೋಗಿ ನಮಸ್ಕಾರ ಮಾಡ್ಬೋ. ಬಾ. ನೋಡಿ, ನಾಳೆ ಫಂಕ್ಷನ್ ಸೋನುದು ಭುವಂದು ಇಲ್ಲೇ ಇರೋದು.
ಆಗಲೇ ನಿಮಗೆ ನಾನು ತೋರಿಸಿರೋದು ಕೆಳಗಡೆದು, ಅಲ್ಲಿ ದೇವಸ್ಥಾನ ಇದೆ, ಮೇಲ್ಗಡೆ ಫಂಕ್ಷನ್ ಹಾಲ್ ಇದೆ. ಕೆಳಗಡೆನೂ ಫಂಕ್ಷನ್ ಮಾಡ್ಕೋಬೋದು ಅಂತ ಹೇಳಿದರು ಅವರು. ಸೊ ಮೇಲ್ಗಡೆ ಎಲ್ಲ ರೆಡಿ ಇರೋದ್ರಿಂದ ನಾವು ಮೇಲ್ಗಡೆನೇ ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇನ್ನೇನು ಒಂದು ಸತಿ ನಾವು ಇಲ್ಲಿ ಬಂದು ನೋಡಿ ಹೋದರೆ ಹೇಗಿದೆ ಅಂತ ಒಂದು ನಮಗೂ ಐಡಿಯಾ ಬರುತ್ತೆ, ಮತ್ತು ಡೆಕೋರೇಷನ್ ಮಾಡೋಕ್ಕೂ ಅನುಕೂಲ ಆಗುತ್ತೆ ಅಂತ ನೋಡ್ಕೊಂಡು ಹೋಗೋಕ್ಕೆ ಬಂದಿದ್ವಿ. ಹಾಲ್ ಅಂತೂ ಈ ಥರ ಇದೆ. ಇನ್ನೇನು ಡೆಕೋರೇಷನ್ ಅಂತೂ ಬೆಳಗ್ಗೆ ಬಂದು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ಇಲ್ಲೇ ಐತಿ ನಾಳೆ ನೋಡೋಣ ಹೆಂಗೆ ರೆಡಿ ಮಾಡ್ತಾರೆ ಬೆಳಗ್ಗೆ ನೋಡೋಣ. ಇದು ಭುವನ ಸೋನುದು ಚೇರ. ಭುವನ ಆಲ್ರೆಡಿ ಟ್ರಯಲ್ ನೋಡತ್ತಾನ ಇವಾಗ.
ನಾವು ಎರಡು ತಿಂಗಳಿಂದ ಈ ಫಂಕ್ಷನ್ಗೆ ರೆಡಿ ಮಾಡ್ತಾ ಇದ್ದೀವಿ. ಯಾಕಂದರೆ ನಮಗೂ ಒಂಥರ ಭಯ ಇತ್ತು, ಸ್ಟಾರ್ಟಿಂಗ್ ಫಂಕ್ಷನ್ ಹೇಗಾಗುತ್ತೆ ಹೇಗಿಲ್ಲ ಅಂತ. ನಮ್ಮ ಮನೆಯವರು ಒಬ್ಬರೇ ಆಗಿರೋದ್ರಿಂದ ಬೆಂಗಳೂರಲ್ಲಿ ಡ್ಯೂಟಿ ಮುಗಿಸ್ಕೊಂಡು ಬಂದು ಇಲ್ಲಿ ಹಾಲೆಲ್ಲ ಬುಕ್ ಮಾಡಿ ಹೋಗಿದ್ದರು. ಮತ್ತು ನಾನು ಸೋನುದು ಭುವಂದು ಸೀರೆ ಮತ್ತು ನಂದು ಬಟ್ಟೆ ಎಲ್ಲರದು ನಾನು ಅರೇಂಜ್ ಮಾಡಿಕೊಂಡೆ. ಒಟ್ಟಿನಲ್ಲಿ ತುಂಬ ಭಯ ಆಗಿತ್ತು ನಮಗೆ ಫಂಕ್ಷನ್ ಹೇಗಾಗುತ್ತೆ ಹೇಗಿಲ್ಲ ಅಂತ.
ಒಂದು ನಾನು ಆದಷ್ಟು ಬೇಗ ವಿಡಿಯೋ ಅಪ್ಲೋಡ್ ಮಾಡ್ತೀನಿ.
ಇದು ನಮ್ಮ ಮನೆಯವ್ರು ಓದಿರೋ ಸ್ಕೂಲ್ ಅಂತ, ಅದಕ್ಕೆ ವಿಡಿಯೋ ಮಾಡ್ಕೊ ಅನ್ನತ್ತಾರ, ವಿಡಿಯೋ ಮಾಡ್ಕೊಳತ್ತೀನಿ.
ನೋಡಿ, ಹೆಸರು ಹೇಳ ಪಾಂಡುರಂಗ.
ಪಾಂಡುರಂಗ ದೇಸಾಯಿ ಜುಬ್ಲಿ ಪದವಿ ಪೂರ್ವ ಕಾಲೇಜ್ ವಿಜಯಪುರ.
ಹಾಂ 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 ಇಲ್ಲಿ ನೋಡಿ, ನೋಡಿ.
ನೋಡ್ರಿ ಎಷ್ಟು ಚೆನ್ನಾಗೈತಲ್ಲ. ಯಾರ್ಯಾರು ಇಲ್ಲಿ ಓದಿರಿ ಕಮೆಂಟ್ ಮಾಡಿ.
ಹಾಂ.
ಯಾರೆಲ್ಲ ಬಿಜಾಪುರದಾಗ ಓದಿರಿ ಅವರೆಲ್ಲ ಕಮೆಂಟ್ ಮಾಡ್ರಿ. ನಾವಂತೂ ಎನ್ ಡಿ ಒಳಗೆ ಓದಿವಿ.
ನಾವು ಹಾಗೆ ಇದನ್ನು ಮುಗಿಸ್ಕೊಂಡು ಬೇಕ್ರಿಗೆ ಹೋದ್ವಿ. ಅಮ್ಮ ಕಡೆಯಿಂದ ಸ್ವೀಟ್ ಕೊಡಬೇಕಿತ್ತು, ಸೋನುಗೆ ಐದು ಥರ ಸ್ವೀಟ್ ಕೊಡಬೇಕಿತ್ತು. ಅದಕ್ಕೆ ನಿಮ್ಗೆ ಯಾವ್ದು ಬೇಕೋ ಅದನ್ನೇ ತೊಗೊಳ್ಳಿ, ನಾನು ಅಲ್ಲೇ ಬಂದು ದುಡ್ಡು ಕೊಡ್ತೀನಿ ಅಂತ ಹೇಳಿದರು ಅಮ್ಮ. ಇಲ್ಲಿ ನೋಡಿ ತುಂಬಾ ಚೆನ್ನಾಗಿರುತ್ತೆ ಸ್ವೀಟು. ಇಲ್ಲಿ ಹೋಲ್ಸೇಲ್ ರೇಟಲ್ಲೂ ಕೊಡ್ತಾರೆ ಮತ್ತು ರಿಟೇಲಲ್ಲೂ ಕೊಡ್ತಾರೆ. ತುಂಬ ಚೆನ್ನಾಗಿದೆ. ಹೆಚ್ಚು ನಾಯಿ ಕೊಡಿ ಅಂತ. ಜಾಮೂನಂತೂ ಸಖತ್ತಾಗಿರುತ್ತೆ. ಫಂಕ್ಷನ್ಗಳಿಗೆ ಮನೆಗಳಿಗೆ ಎಲ್ಲ ಇಲ್ಲಿಂದನೇ ತೊಗೊಂಡು ಹೋಗ್ತಾರೆ ಆಲ್ಮೋಸ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಇವಾಗ ಒಂದು ಐದು ಥರ ಸ್ವೀಟ್ ಇಲ್ಲೇ ನೋಡಿಬಿಟ್ಟು ತೊಗೊಂಡು ಹೋಗೋಣ, ಆರ್ಡ್ರ್ ಕೊಟ್ಟರೆ ಬೆಳಗ್ಗೆ ಬಂದು ತೊಗೊಂಡು ಹೋಗ್ಬೋದು ಅಂತ ಆರ್ಡ್ರ್ ಕೊಡೋಕೆ ಬಂದಿದ್ದೀವಿ. ನೋಡಿ ಇದು ಡ್ರೈ ಜಾಮೂನು. ಡ್ರೈ ಜಾಮೂನ್ ಅಂತೂ ಸಖತ್ತಾಗಿರುತ್ತೆ ಇಲ್ಲಿ. ಇಲ್ಲಿ ಎಲ್ಲ ರೀತಿಯ ಸ್ವೀಟ್ಸು ಮತ್ತು ಖಾರ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದು ಬಿಜಾಪುರಕ್ಕೆ ತುಂಬ ಫೇಮಸ್ ಆಗಿರೋ ಬೇಕ್ರಿ ನಾಯ್ಕೋಡಿ ಅವ್ರದ್ದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಇಲ್ಲಿ.
ಫುಲ್ ಮೆಮೊರೇಬಲ್ ಅಂತ ಹೇಳ್ಬೋದು. ಯಾಕಂತಂದ್ರೆ ನಮ್ಮ ಅಜ್ಜಿ ಊರಿಂದ ಬರುವಾಗ ಇದನ್ನು ತೊಗೊಂಬರ್ತಿದ್ರು. ಇದನ್ನ ನೋಡಿ ಅಂದೆ ನಮ್ಮ ಮನೆಯವ್ರಿಗೆ, ನೋಡ್ರಿ ನಮ್ಮ ಅಜ್ಜಿ ಈ ಥರ ತೊಗೊಂಬರ್ತಿದ್ರು ಅಂತ. ಈ ಥರ ನೆನಪಾಗ್ಬಿಟ್ರು ನಮ್ಮ ಅಜ್ಜಿ ಸಡನ್ನಾಗಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಹೊಸ ವೀಡಿಯೋಂದಿಗೆ ಬರ್ತೀನಿ. Take care, bye.